ಏನಾಯ್ತು ಮಹಾರಾಣಿ? ಅಪಾರ್ಥ ಮಾಡ್ಕೊಳ್ಳೋದು ಅಂದ್ರೇನು? ಏನಾಯ್ತು?
ಅಕ್ಕ, ಇವನ್ ಮಾತನ್ನ ನಂಬೇಡ. ಹೀಗೆ ಹೀಗೆ ಮಾತಾಡೆ ನಿನ್ನ ಮರಳು ಮಾಡ್ತಾ ಇದ್ದಾನೆ.
ವಿಕ್ಕಿ, ಏನಾಗಿದೆ ನಿಂಗೆ? ಯಾಕೆ ಇತ್ತೀಚೆಗೆ ನನ್ನ ಕಂಡ್ರೇನೆ ಆಗ್ತಿಲ್ಲ ನಿಂಗೆ? ಏನಾಗಿದೆ ನಿಂಗೆ? ನಂಗೇನು ಅರ್ಥನೇ ಆಗ್ತಾ ಇಲ್ಲ ವಿಕ್ಕಿ. ನನಗೆ ಮರ್ಯಾದೆ ಕೊಡದೆ ಮಾತಾಡಿದ್ರು, ನನ್ನ ಮೇಲೆ ಕೈ ಮಾಡಿದ್ರು ನನಗೆ ಕೋಪ ಬರಲ್ಲ ವಿಕ್ಕಿ. ಯಾಕೆ ಅಂದರೆ ನನಗೂ ಅರವಿಂದಂಗೂ ನೀನು ಯಾವತ್ತಿಗೂ ಚಿಕ್ಕ ಹುಡುಗನೇ. ಆದರೆ ಅರವಿಂದನ ಮೇಲೆ ನನಗೆ ಪ್ರೀತಿ ಇಲ್ಲ ಅಂತ ಯಾವತ್ತಿಗೂ ಹೇಳ್ಬೇಡ ವಿಕ್ಕಿ. ಅರವಿಂದ ಅಂದರೆ ನನಗೆ ಪ್ರಾಣ. ಒಂದು ವೇಳೆ ನಿನ್ನ ಮಾತು ಕೇಳಿ ಅರವಿಂದ ನನ್ನಿಂದ ದೂರ ಆದರೆ ನಾನಂತೂ ಜೀವಂತವಾಗಿರಲ್ಲ.
ಲೇಯ್, ನಾಟಕ ಆಡ್ಬೇಡ, ಸಾಯಿಸ್ಬಿಡ್ತೀನಿ. ನಾಟಕ ಆಡ್ಬೇಡ.
ವಿಕ್ಕಿ, ಕೈ ತೆಗಿ. ವಿಕ್ಕಿ, ಬಿಡು ಅವ್ರನ್ನ.
ನಿಂಗ್ ಗೊತ್ತಿಲ್ಲ ಅಕ್ಕ.
ಕೈ ಕೈ ತೆಗಿಯೋ. ಅವತ್ ಇವ್ರ ಮೇಲ್ ಕೈ ಮಾಡಿ ನನ್ನನ್ನ ಅರ್ಧ ಸಾಯಿಸ್ಬಿಟ್ಟೆ. ಈಗ ಇನ್ನೊಂದ್ಸಲ ನನ್ನನ್ನು ಸಾಯಿಸಿ ನನ್ ಶವ ತಗೊಂಡ್ ಹೋಗ್ಬೇಕು ಅಂತ ಬಂದಿದೀಯಾ?
ಅಕ್ಕ, ಹಾಗೆ ಹೇಳ್ಬೇಡ ಅಕ್ಕ.
ಇನ್ ಏನ್ ಹೇಳೋ? ನೀನ್ ಮಾಡ್ತಿರೋ ಕೆಲ್ಸ ಎಲ್ಲ ಹಾಗೆ ಇದೆ. ನನ್ ಮೇಲಿನ್ ಪ್ರೀತಿಗ್ ಬಂದಿದೀಯಾ ಅನ್ಕೊಂಡೆ, ಇವ್ರ ಜೊತೆ ಜಗಳ ಆಡೋದಕ್ ಬಂದಿದೀಯಾ ಅನ್ಕೊಳ್ಳಿಲ್ಲ.
ಇಲ್ಲ ಅಕ್ಕ, ಒಂದ್ಸಲ ನಾನು ಹೇಳೋದನ್ ಕೇಳು.
ಏನ್ ಹೇಳ್ಬೇಕು ಅಂತಿದೀಯಾ? ಇವ್ರ ಬಗ್ಗೆ ನೀನ್ ಎಷ್ಟೇ ನನ್ನನ್ನ ನಂಬ್ಸೋದಕ್ ನೋಡಿದ್ರು ನಾನ್ ಮಾತ್ರ ನಂಬೋದಿಲ್ಲ. ಮೊದ್ಲು ನೀನ್ ಇಲ್ಲಿಂದ ಹೋಗು ವಿಕ್ಕಿ, ಹೊರಟೋಗು, ಹೊರಟೋಗು.
ಅ- ಅಯ್ಯೋ ಅದ್ಕೆ ಅದಲ್ಲ.
ಪದ್ಮಾವತಿ, ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಗೌರವ ಇದ್ರೆ ಇವ್ನ ಇಲ್ಲಿಂದ ಕರ್ಕೊಂಡ್ ಹೋಗು, ಹೊರಟೋಗಿ.
ಸರು, ಬನ್ನಿ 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 ಸರು,
ನೀನ್ ಮನೆಗೆ ಬಂದು ನನ್ನ ಬಗ್ಗೆ ನಿಜ ಹೇಳಬೇಕು ಅನ್ಕೊಂಡ್ರು ಅದರಿಂದ ನನಗೇ ಒಳ್ಳೇದಾಯ್ತು ವಿಕ್ಕಿ. ಇನ್ನೀ ಜನ್ಮದಲ್ಲಿ ಅರವಿಂದ ನಿನ್ನ ಮಾತು ನಂಬಲ್ಲ.
ಬನ್ನಿ ಸರು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.